ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಶುಭ ನಮನ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ತಮಗಾಗಿ ನಾನು ಪರೀಕ್ಷಾ ದೃಷ್ಟಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೆಲವೊಂದು ಪ್ರಶ್ನೋತ್ತರಗಳನ್ನು ನಾನು ಸಿದ್ಧಪಡಿಸಿದ್ದೇನೆ. ಇದು 8ನೇ ತರಗತಿ ವಿದ್ಯಾರ್ಥಿಗಳಿಗಾಗಿರ್ತಕ್ಕಂತಹ someshwar shatak ಎನ್ನುವ ಪದ್ಯಭಾಗ. ಇದು ಕ್ರಮ ಸಂಖ್ಯೆ 14. ಇದನ್ನು ಪುಲಿಗೆರೆ ಸೋಮನಾಥ ಬರೆದಿದ್ದಾರೆ. ಈ ಪದ್ಯದ ವಿಶ್ಲೇಷಣೆ, ಪದ ಪದ್ಯಾರ್ಥ ಎಲ್ಲ ಸಂಗತಿಗಳನ್ನು ಈಗಾಗಲೇ ನಾನು ಮಾಡಿದ್ದೇನೆ. ಮಕ್ಕಳೇ, ಒಂದು ವೇಳೆ ತಾವು ಅದನ್ನು ನೋಡದೆ ಹೋಗಿದ್ದರೆ ದಯವಿಟ್ಟು ಈ ಪಾಠವನ್ನು ನೋಡಿ ಅದನ್ನು ಕೂಡ ನೋಡಬೇಕು. ಯಾಕೆ ಅಂತಂದರೆ ಅದು ಭಾವಾರ್ಥ ಮತ್ತು ಪದಪದ್ಯಾರ್ಥ ಇದೆ, ಇಲ್ಲಿ ಪ್ರಶ್ನೆ ಮತ್ತು ಉತ್ತರಗಳಿವೆ. ಹೀಗಾಗಿ ಎರಡೂ ಸೇರಿದಾಗ ತಮಗೆ ಸಂಪೂರ್ಣವಾದಂತಹ ಜ್ಞಾನ ಆಗ್ತದೆ ಮತ್ತು ತಾವು ಮರೆಯಲಾರಿರಿ, ತಮ್ಮ ಸ್ಮರಣೆಯಲ್ಲಿ ಉಳಿದೇ ಉಳಿತದೆ. ಪರೀಕ್ಷಾ ದೃಷ್ಟಿಯಿಂದ ಇದು ಅತ್ಯಂತ ಮಹತ್ವದ ಒಂದು ಪದ್ಯ ಕೂಡ ಆಗಿದೆ. ಮಕ್ಕಳೇ, ಇದರೊಂದಿಗೆ ನಾನು ತಮ್ಮಲ್ಲಿ ಒಂದು ವಿಜ್ಞಾಪನೆ ಏನು ಮಾಡಿಕೊಳ್ಳೋದು ಅಂತಂದರೆ, ಒಂದು ವೇಳೆ ಇದುವರೆಗೆ ತಾವು ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ತಮಗೆ ಇಷ್ಟವಾದಲ್ಲಿ ಇದನ್ನು ತಾವು ಲೈಕ್ ಮಾಡಿ, ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ ಅಂತ ಹೇಳ್ತಾ ಮಕ್ಕಳೇ, ಈಗ ನಾನು ಈ ಪದ್ಯ ಪಾಠದ ಪ್ರಶ್ನೋತ್ತರಗಳನ್ನು ಹೇಳ್ತಾ ಇದ್ದೇನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಿಜವಾದ ಬಂಧು ಯಾರು? ಉತ್ತರ: ನಮ್ಮ ಹಿತವನ್ನೇ ಬಯಸುವವನು ನಿಜವಾದ ಬಂಧು. ಪ್ರಶ್ನೆ ಸಂಖ್ಯೆ 2, ಧಾರ್ಮಿಕನೆಂದು ಯಾರನ್ನು ಕರೆಯಲಾಗಿದೆ? ಸ್ವಲ್ಪ ನಾನು ದೊಡ್ಡದು ಮಾಡ್ತೇನೆ, ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದೇನೆ. ಧಾರ್ಮಿಕನೆಂದು ಯಾರನ್ನು ಕರೆಯಲಾಗಿದೆ? ಈ ಪ್ರಶ್ನೆಗೆ ಉತ್ತರ, ತಂದೆ ತಾಯಿಗಳನ್ನು ಎಲ್ಲ ಕಾಲಗಳಲ್ಲಿಯೂ ಸರಿಯಾಗಿ ನೋಡಿಕೊಳ್ಳುವವನೇ ಧಾರ್ಮಿಕ ಅಥವಾ ಧರ್ಮಿಷ್ಠ ಅಂತ ಕೂಡ ನಾವು ಹೇಳಬಹುದು. ಪ್ರಶ್ನೆ ಸಂಖ್ಯೆ 3, ರಾಜನಾದವನ ಕರ್ತವ್ಯವೇನು ಅಂತಕ್ಕಂಥದ್ದಿದೆ. ಮಕ್ಕಳೇ, ಉತ್ತರ, ಪ್ರಜೆಗಳನ್ನು ಪಾಲಿಸುವುದು ರಾಜನಾದವನ ಕರ್ತವ್ಯ. ಪ್ರಶ್ನೆ ಸಂಖ್ಯೆ 4, ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ?
ನಾಲ್ಕನೆಯ ಪ್ರಶ್ನೆಯ ಉತ್ತರ, ಆಲದ ಮರದ ಕೆಲವು ಬೀಜಗಳಾದರೂ ಸಿಡಿದು ಭೂಮಿಯಲ್ಲಿ ಚಿಗುರಿ ಹೆಮ್ಮರವಾಗುವುದು. ಪ್ರಶ್ನೆ ಸಂಖ್ಯೆ 5, ಪುಲಿಗೆರೆ ಸೋಮನಾಥನ ಅಂಕಿತ ನಾಮವೇನು? ಉತ್ತರ, ಪುಲಿಗೆರೆ ಸೋಮನಾಥನ ಅಂಕಿತ ನಾಮ ಹರಹರ ಶ್ರೀಚನ್ನ ಸೋಮೇಶ್ವರ. ಮಕ್ಕಳೇ, ಮುಂದಿನ ಪ್ರಶ್ನೆಗಳಿಗೆ ನಿರ್ದೇಶನ ಏನಿದೆ ಅಂತಂದರೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಪ್ರಶ್ನೆ ಸಂಖ್ಯೆ 1, ಸುವ್ರತಿ ಮತ್ತು ಸುತನ ಬಗ್ಗೆ ಕವಿ ಏನು ಹೇಳಿದ್ದಾರೆ? ಉತ್ತರ, ವೇದಗಳನ್ನು ಪಠಿಸಿ ಅನುಷ್ಠಾನದಲ್ಲಿ ಇರುವವನೇ, ಅಂದರೆ ಅವುಗಳನ್ನು ತನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳುವವನೇ ಸುವ್ರತಿ. ಸದ್ಗತಿಗೆ ಮಗನೇ ಕಾರಣ ಎಂದು ಪುಲಿಗೆರೆ ಸೋಮನಾಥನು ಸುವ್ರತಿ ಮತ್ತು ಸುತನ ಬಗ್ಗೆ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 2, ಭಟ ಮತ್ತು ದ್ವಿಜರ ಲಕ್ಷಣಗಳು ಏನು? ಹೆದರಿಕೆ ಇಲ್ಲದೆ ಬಂದ ಕಷ್ಟಗಳನ್ನು ಎದುರಿಸುವವನೇ ನಿಜವಾದ ಭಟ, ಅಂದರೆ ಸೈನಿಕ, ಯೋಧ. ಸೈನಿಕನಾದವನು ನಿರ್ಭೀತನಾಗಿರಬೇಕು. ಸಚ್ಚಾರಿತ್ರ್ಯ ಇರುವವನೇ ದ್ವಿಜ, ಅಂದರೆ ಬ್ರಾಹ್ಮಣ ಎಂದು ಪುಲಿಗೆರೆ ಸೋಮನಾಥ ಹೇಳಿದ್ದಾರೆ. ಮುಂದಿನ ನಿರ್ದೇಶನ ಏನಿದೆ ಅಂತಂದರೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಕ್ಕಂಥ ನಿರ್ದೇಶನ ಇದೆ. ಮೊದಲನೆಯ ಪ್ರಶ್ನೆ, ಮಂತ್ರಿಯಲ್ಲಿರಬೇಕಾದ ಲಕ್ಷಣಗಳೇನು? ನಾನು ವಿಶಾಲ ಮಾಡ್ತೇನೆ. ಉತ್ತರ, ಮಂತ್ರಿಯಾದವನು ಅತಿ ಗಂಭೀರನು, ಉದಾರನೂ ಆಗಿರಬೇಕು, ಧೀರನು, ಮಹಾಸಂಪನ್ನನು, ಸತ್ಯಾತ್ಮನೂ ಆಗಿದ್ದು ರೂಢಿಯಲ್ಲಿರುವ ಹಲವು ಲಿಪಿ ಭಾಷೆಗಳನ್ನು ಬಲ್ಲವನು, ಲಂಚಕ್ಕೆ ಕೈ ಚಾಚದವನು, ಇಲ್ಲಿ ಕಾಮಗಳು ಕೊಡಿ ದಯವಿಟ್ಟು, ವ್ರತವನ್ನು ಪಾಲಿಸುವವನೂ ಆಗಿರಬೇಕು, ಧರ್ಮಪರನು, ವಿಚಾರವಂತನು, ಸಾಮ ದಾನ ಭೇದ ದಂಡ ಎಂಬ ಚತುರ್ ಉಪಾಯಗಳನ್ನು ಬಲ್ಲವನು, ಒಡೆಯನ ಕಾರ್ಯದಲ್ಲಿ ನಿಷ್ಠೆ ಇರುವವನು ಯಾವನು ಆಗಿರುವನೋ ಅವನು ನಿಜವಾಗಿ ಒಳ್ಳೆಯ ಮಂತ್ರಿ ಎಂದು ಸೋಮನಾಥ ಹೇಳಿದ್ದಾನೆ. ಮಕ್ಕಳೇ, ಪ್ರಶ್ನೆ ಸಂಖ್ಯೆ 2. ಪ್ರಶ್ನೆ ಏನಿದೆ ಅಂತಂದರೆ, ಬಡವ ಬಲ್ಲಿದನಾಗುವನು ಎಂಬುದಕ್ಕೆ ಕವಿ ನೀಡಿದ ನಿದರ್ಶನಗಳಾವವು? ಉತ್ತರ: ಚಂದ್ರನು ಒಂದೇ ಸಮನಾಗಿರುವುದಿಲ್ಲ, ಕಳೆಗುಂದುತ್ತಾನೆ, ಮತ್ತೆ ಹೆಚ್ಚಾಗುವುದಿಲ್ಲವೇ? ಆಲದ ಮರದ ಕೆಲವು ಬೀಜಗಳಾದರೂ ಸಿಡಿದು ಭೂಮಿಯಲ್ಲಿ ಚಿಗುರಿ ಹೆಮ್ಮರವಾಗುವುದಿಲ್ಲವೇ? ಈ ಲೋಕದಲ್ಲಿ ಎಳೆಗರು ಬೆಳೆದು ಎತ್ತಾಗುವುದಿಲ್ಲವೇ? ಮಿಡಿ ಹಣ್ಣಾಗುವುದಿಲ್ಲವೇ? ದೇವರ ಕೃಪೆಯೊಂದಿದ್ದರೆ ಕಾಲಾಂತರದಲ್ಲಿ ಬಡವನು ಸಿರಿವಂತನಾಗುವುದಿಲ್ಲವೇ ಎಂದು ಹೇಳುವ ಮೂಲಕ ಜೀವನದಲ್ಲಿ ಯಾವುದೂ ನಿಶ್ಚಿತವಲ್ಲ, ಬದಲಾವಣೆ ಜಗದ ನಿಯಮ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾನೆ. ಮುಂದಿನ ನಿರ್ದೇಶನ ಏನಿದೆ ಅಂತಂದರೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ. ಆಯ್ಕೆ, ಸಂದರ್ಭ, ಸ್ವಾರಸ್ಯ, ಹೀಗೆ ಮೂರು ಭಾಗಗಳನ್ನು ಮಾಡಲಾಗ್ತದೆ. ಇಲ್ಲಿ ಆಯ್ಕೆ ಅಂತೇಳಿ ಬರೆಯಲಾಗಿಲ್ಲ, ತಾವು ಬರೆಯಬೇಕು ಅಥವಾ ಬರೆಯದೇ ಇದ್ರೂ ನಡೀತದೆ, ಏನು ಸಮಸ್ಯೆ ಇಲ್ಲ. ಆದರೆ ಇದು ಮೇಲಿನ ಭಾಗ ಏನಿದೆ, ಮೊದಲನೇ ಭಾಗ ಆಯ್ಕೆಯಾಗಿರ್ತದೆ, ನಂತರದ ಭಾಗ ಸಂದರ್ಭ ಆಗಿರ್ತದೆ ಹಾಗೂ ಸ್ವಾರಸ್ಯ ಕೊನೆಯಲ್ಲಿರ್ತದೆ. ಈ ಮೂರೂ ಅಂಗಗಳನ್ನು ನೋಡಿಕೊಂಡು ಸಂದರ್ಭ ಮತ್ತು ಸ್ವಾರಸ್ಯ ತಾವು ಬರೆಯಬೇಕು. ಪ್ರಶ್ನೆ ಓದ್ತೀನಿ. ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ. ಈ ಮೇಲಿನ ವಾಕ್ಯವನ್ನು ಪುಲಿಗೆರೆ ಸೋಮನಾಥ ಬರೆದ ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ someshwar shatak ಕೃತಿಯಿಂದ ಆಯ್ದ ಸೋಮೇಶ್ವರ ಶತಕ ಪದ್ಯ ಭಾಗದಿಂದ ಆಯ್ಕೆ ಮಾಡಲಾಗಿದೆ.
ಸಂದರ್ಭ: ನಮ್ಮ ವಾಕ್ಯವನ್ನೇ ಬಯಸುವವ ನಿಜವಾದ ನೆಂಟ, ಕ್ಷಮಿಸಿ, ನಮ್ಮ ಹಿತವನ್ನೇ, ವಾಕ್ಯ ಅಂತ ಹೇಳಿದ ನಾನು ತಪ್ಪು, ನಮ್ಮ ಹಿತವನ್ನೇ ಬಯಸುವವ ನಿಜವಾದ ನೆಂಟ, ಕಾಪಾಡುವವನೇ ತಂದೆ, ಧರ್ಮ ಮಾರ್ಗದಲ್ಲಿ ನಡೆದುಕೊಂಡು ಹೋಗುವ ಹೆಂಡತಿಯೇ ನಮ್ಮ ಎಲ್ಲ ಸುಖಕ್ಕೂ ಕಾರಣ ಎಂದು ಪುಲಿಗೆರೆ ಸೋಮನಾಥ ಹೇಳಿದ್ದಾನೆ. ಈ ಮಾತಿನ ಸ್ವಾರಸ್ಯ, ಸತಿಯ ಧರ್ಮ ಮಾರ್ಗದ ನಡತೆಯಿಂದ ಮನೆಯ ಯಜಮಾನ ಮತ್ತು ಕುಟುಂಬವು ನೆಮ್ಮದಿಯಿಂದ ಇರುವುದು ಎಂಬುದು ಈ ಮೇಲಿನ ವಾಕ್ಯದ ಸ್ವಾರಸ್ಯ ಆಗಿದೆ. ಮಕ್ಕಳೇ, ಪ್ರಶ್ನೆ ಸಂಖ್ಯೆ 2, ಇದು ಕೂಡ ಸಂದರ್ಭ ಸ್ವಾರಸ್ಯ ಆಯ್ಕೆಯೊಂದಿಗೆ ವಿವರಣೆ ನೀಡಬೇಕಾಗಿದೆ. ಪ್ರಶ್ನೆ ಏನಿದೆ ಅಂತಂದ್ರೆ, ಅತಿ ಗಂಭೀರನಾದರ ಧೀರನು, ಕ್ಷಮಿಸಿ, ಅತಿ ಗಂಭೀರನುದಾರ ಧೀರನು, ಉದಾರ ಧೀರ. ಈ ಮೇಲಿನ ವಾಕ್ಯವನ್ನು ಪುಲಿಗೆರೆ ಸೋಮನಾಥನು ಬರೆದ ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ someshwar shatak ಕೃತಿಯಿಂದ ಆಯ್ದ someshwar shatak ಪದ್ಯಭಾಗದಿಂದ ಆಯ್ಕೆ ಮಾಡಲಾಗಿದೆ. ಯಾವ ಸಂದರ್ಭದಲ್ಲಿ ಈ ಮಾತು ಬರ್ತದೆ ಅಂತಕ್ಕಂಥದ್ದು ನಾವು ನೋಡಬೇಕು. ಮಂತ್ರಿಯಾದವನು ಅತಿ ಗಂಭೀರನು ಉದಾರನೂ ಆಗಿರಬೇಕು, ಧೀರನು ಮಹಾಸಂಪನ್ನನು ಸಚ್ಚಾರಿತ್ರ್ಯನೂ ಆಗಿದ್ದು ರೂಢಿಯಲ್ಲಿರುವ ಹಲವು ಲಿಪಿ ಭಾಷೆಗಳನ್ನು ಬಲ್ಲವನು, ಲಂಚಕ್ಕೆ ಕೈಚಾಚದವನು, ವ್ರತವನ್ನು ಪಾಲಿಸುವವನು ಆಗಿರಬೇಕು ಎಂದು ಮಂತ್ರಿಯ ಗುಣಲಕ್ಷಣ ವಿವರಿಸುವಾಗ ಪುಲಿಗೆರೆ ಸೋಮನಾಥ ಮೇಲಿನಂತೆ ಹೇಳಿದ್ದಾನೆ. ಅದು ಸಂದರ್ಭ ಆಯಿತು. ಸ್ವಾರಸ್ಯ ಅಂತಂದ್ರೆ ಆ ಮಾತಿನ ಒಂದು ಅರ್ಥ ಅಂತ ಹೇಳಿದರೂ ತಪ್ಪಿಲ್ಲ. ಆ ಮಾತಿನ ಅರ್ಥ, ರಾಜನಿಗೆ ಆಡಳಿತದಲ್ಲಿ ನೆರವಾಗುವ ಮಂತ್ರಿಯ ಗುಣಲಕ್ಷಣಗಳನ್ನು ಈ ಮೇಲಿನ ವಾಕ್ಯವು ಸೂಚಿಸುತ್ತದೆ. ಈ ವಾಕ್ಯ ಅತಿ ಗಂಭೀರನು, ಉದಾರನು, ಧೀರನು ಅಂತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ 3, ಉಡುರಾಜ ಕಳೆಗುಂದಿ ಪೆರ್ಚದಿಹನೇ. ಉತ್ತರ ನೋಡಿ. ಈ ಮೇಲಿನ ವಾಕ್ಯವನ್ನು ಪುಲಿಗೆರೆ ಸೋಮನಾಥನು ಬರೆದ ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ someshwar shatak ಕೃತಿಯಿಂದ ಆಯ್ದ someshwar shatak ಎನ್ನುವ ಪದ್ಯಭಾಗದಿಂದ ಆಯ್ಕೆ ಮಾಡಲಾಗಿದೆ.
ಸಂದರ್ಭ: ಬಡತನವು ಶಾಶ್ವತವಲ್ಲ ಎಂದು ವಿವರಿಸುವಾಗ ಪುಲಿಗೆರೆಯ ಸೋಮನಾಥನು ಚಂದ್ರನು ಒಮ್ಮೆ ಕಳೆಗುಂದಿದರೂ ಹುಣ್ಣಿಮೆ ಬಂದಾಗ ಪ್ರಕಾಶಮಾನವಾಗುವಂತೆ, ಎಳೆಗರು ಎತ್ತಾಗುವಂತೆ, ಬಡವನೂ ಸಹ ದೈವ ಕೃಪೆಯಿಂದ ಬಲ್ಲಿದನಾಗುವನು ಎಂದು ಹೇಳಿದ್ದಾರೆ. ಮುಂದಿನ ಪ್ರಶ್ನೆಗೆ ನಾನು ಬರ್ತಾ ಇದ್ದೇನೆ. ಆ ಮಾತಿನ ಸ್ವಾರಸ್ಯ ಅಂದರೆ ದೇವರ ಅನುಗ್ರಹ ಕಾಲಾಂತರದಲ್ಲಿ ಸ್ವಾಭಾವಿಕವಾಗಿ ಆಗುವ ಬದಲಾವಣೆಗಳ ಬಗ್ಗೆ ಈ ಮೇಲಿನ ವಾಕ್ಯವು ಸೂಚಿಸುವುದು. ಮುಂದಿನ ಪ್ರಶ್ನೆ ಭಾಳ ಚಂದಿದೆ ನೋಡ್ರಿ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಅಂದರೆ ಮುಂದೆ ಕಂಟಿನ್ಯೂ ಹ್ಯಾಂಗೆ ಮಾಡಬೇಕು ಮುಂದಿನ ಪದ ಅಂತಕ್ಕಂಥದ್ದು ಇಲ್ಲಿ ನಾವು ತಿಳಿದುಕೊಳ್ಳಬೇಕು. ಮಿಡಿ ಪಣ್ಣಾಗದೆ, ಇದು ಪಠ್ಯದಲ್ಲಿದೆ ನೋಡ್ರಿ. ಮಿಡಿ ಪಣ್ಣಾಗದೆ ಅಂತಕ್ಕಂಥದ್ದು ಪಠ್ಯದಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದ. ಮಿಡಿ ಪಣ್ಣಾಗದೆ, ಎಳಗರುಂ ಎತ್ತಾಗದೆ, ಲೋಕದೊಳ್ ಮಿಡಿ ಪಣ್ಣಾಗದೆ, ದೇವನ್ ವಲ್ಮೇರಲ್ ಆ ಕಾಲಾನುಕಾಲಕ್ಕೆ ತಾಂ ಬಡವಂ ಬಲ್ಯದನಾಗನೆ ಅಂತಕ್ಕಂಥ ಮಾತು ಬರ್ತದ. ಮಿಡಿ ಪಣ್ಣಾಗದೆ, ಎಳಗರು ಎತ್ತಾಗದೆ. ನೃಗ್ರೋಧ ಅಂದರೆ ಆಲದ ಮರ, ಇವೆರಡು ಮೀನಿಂಗ್ ಇವೆ. ಉಡುರಾಜ ನಕ್ಷತ್ರ ರಾಜ ಚಂದ್ರ. ಭಕ್ತಿಯುಳ್ಳ, ಭಕ್ತಿ ಅಧಿಕ ಉಳ್ಳ, ಯಕಾರಾಗಮ ಸಂಧಿಯಾಗಿದೆ. ಯ ಸೇರಿಕೊಂಡಿದೆ ನೋಡ್ರಿ. ತಾವು ಸಂಧಿಯನ್ನು ಕಲ್ತಿರಬೇಕು ಅಂತ ನಾನು ತಿಳಿದುಕೊಂಡಿದ್ದೇನೆ. ಒಂದು ವೇಳೆ ತಿಳಿದುಕೊಳ್ಳದೆ ಹೋಗಿದ್ದರೆ ನನ್ನ ಸಂಧಿಗಳ ಕುರಿತಾದಂತಹ ವ್ಯಾಕರಣ ಪಾಠವನ್ನು ಕೂಡ ತಾವು ನೋಡಬಹುದು. ಭಕ್ತಿ ಅಧಿಕ ಉಳ್ಳ ಭಕ್ತಿಯುಳ್ಳ, ಯಕಾರ ಆಗಮ. ಕಳೆಗುಂದು, ಇದು ಆದೇಶ ಸಂಧಿ. ಕಳೆ ಅಧಿಕ ಕುಂದು, ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿದೆ. ಇದಕ್ಕೆ ಗದಬಾದೇಶ ಸಂಧಿ ಅಂತ ಕೂಡ ಹೇಳ್ತಾರೆ. ಅಂದರೆ ಕತಪಗಳಿಗೆ ಗದಬಗಳು ಆದೇಶಗಳಾಗಿ ಬರುತ್ತವೆ. ಸರಿ, ಕಳೆಗುಂದು ಇದು ಆದೇಶ ಸಂಧಿ. ಇನ್ನು ಧರ್ಮ ಅಧರ್ಮ, ಬಡವ ಬಲ್ಲಿದ, ಇವು ವಿರುದ್ಧ ಪದಗಳೂ ಹೌದು, ಜೋಡು ನುಡಿಗಳು ಹೌದು. ಧರ್ಮಾಧರ್ಮವನ್ನು ಗಮನದಲ್ಲಿಟ್ಟುಕೊಂಡು ಬದುಕ್ತಾ ಇದ್ರು ಅವರು ಅಂತ ಹೇಳ್ತೇವಲ್ಲ. ಬಡವ ಬಲ್ಲಿದರೆನ್ನುವ ಭೇದವಿರಕೂಡದು, ಬಡವ ಶ್ರೀಮಂತರು ಅಂತಕ್ಕಂಥದ್ದು. ಇನ್ನು ತತ್ಸಮ ತದ್ಭವಗಳು, ಕಾರ್ಯ ಕಜ್ಜ. ಕಾರ್ಯ ಅನ್ನುವುದು ತತ್ಸಮ, ಕಜ್ಜ ಅನ್ನುವುದು ತದ್ಭವ. ಭಕ್ತಿ ಬಕುತಿ. ಭಾಳ ಜನರು ಬಕುತಿ ಅಂತ ಬರೆಯೋ ಕಾಲಕ್ಕೆ ಇದು ಮಹಾಪ್ರಾಣ ಬರೀತಾರೆ, ಭಕುತಿ ಅಂತೇಳಿ. ತದ್ಭವ ರೂಪದಲ್ಲಿ ಸಾಮಾನ್ಯವಾಗಿ ಬಹುತೇಕ ಅವು ಅಲ್ಪಪ್ರಾಣಗಳೇ ಆಗಿರ್ತವೆ. ಭಕ್ತಿ ಬಕುತಿ. ಇನ್ನು ಅಭ್ಯಾಸ ಚಟುವಟಿಕೆಗೆ ಬಂದರೆ ಮಕ್ಕಳೇ, ತಾವು ಇಲ್ಲಿ ತಿಳಿದುಕೊಳ್ಳೋದು ಬಹಳಷ್ಟಿದೆ. ಆದರೆ ನಾನು ಸಂಕ್ಷಿಪ್ತವಾಗಿ ಹೇಳೋಕ್ಕೊಂದು ಪ್ರಯತ್ನ ಮಾಡ್ತೇನೆ, ನಿಮಗೆ ಅರ್ಥೈಸಿಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೇನೆ, ಗಮನಿಸ್ರಿ. ಅಲಂಕಾರ ಅಂತಂದರೆ ಏನು? ಸಾಮಾನ್ಯವಾಗಿ ನಾವು ನೋಡಿರ್ತೇವೆ, ಅಲಂಕಾರ ಮಾಡಿಕೊಳ್ಳೋದು ಅಂದರೆ ಶೃಂಗಾರ ಮಾಡಿಕೊಳ್ಳೋದು. ಇನ್ನು ಕಾವ್ಯವನ್ನು ಕೂಡ ಶೃಂಗಾರ ಮಾಡಬಹುದು. ಕಾವ್ಯ ಶೃಂಗಾರ ಮಾಡುವುದಕ್ಕೆ ಅಲಂಕಾರ ಅಂತಕ್ಕಂಥದ್ದು. ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವುದಕ್ಕೋಸ್ಕರವಾಗಿ ಕೆಲವೊಂದು ವಿಶೇಷ ಮಾತುಗಳು ಬರ್ತವೆ, ಆ ಮಾತುಗಳಿಗೆ ಅಲಂಕಾರ ಅಂತ ಹೇಳ್ತಾರೆ. ಅದರಲ್ಲಿ ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರ ಅಂಥೇಳಿ ಎರಡು ವಿಧಗಳು ಇವೆ. ಮುಂದಿನ ಪ್ರಶ್ನೆ, ಉಪಮಾಲಂಕಾರ ಎಂದರೇನು? ನಿದರ್ಶನ ಸಹಿತ ಅಂದರೆ ಉದಾಹರಣೆ, ನಿದರ್ಶನ ಅಂದರೆ ಉದಾಹರಣೆ, ಉದಾಹರಣೆ ಸಹಿತ ವಿವರಿಸಿರಿ. ಉಪಮಾಲಂಕಾರ ಎಂದರೆ ಹೋಲಿಕೆ, ಹೋಲಿಕೆಯೊಂದಿಗೆ ಆಗತಕ್ಕಂತಹ ಅಲಂಕಾರಕ್ಕೆ ಉಪಮಾಲಂಕಾರ ಅಂತ ಹೇಳ್ತಾರೆ. ಅದರಲ್ಲಿ ನಾವು ಪೂರ್ಣೋಪಮಾಲಂಕಾರ, ಲುಪ್ತೋಪಮಾಲಂಕಾರ ಅಂತ ಹೇಳಿ ಕೂಡ ಮಾಡ್ತೀವಿ, ಮುಂದೆ ಹೇಳ್ತೀನಿ ನಾನು. ಹೋಲಿಕೆ, ಇದಕ್ಕೆ ಇಂಗ್ಲೀಷ್ನಲ್ಲಿ ಸಿಮಿಲಿ ಅಂತ ಹೇಳಿ ಕೂಡ ಹೇಳ್ತಾರೆ ನೋಡ್ರಿ ನೀವು. ಇಲ್ಲಿ ಕೆಲವೊಂದು ಬಹಳ ಮಹತ್ವದ್ದೇನು ಅಂತಂದ್ರೆ, ಉಪಮಾಲಂಕಾರದಲ್ಲಿ ಉಪಮೇಯ, ಉಪಮಾನ, ಉಪಮಾ ಎಲ್ಲಿ ಇವೆಲ್ಲ ಹೋಲಿಕೆಗಳು ಇರುತ್ತವೆಯೋ ಅದಕ್ಕೆ ಉಪಮಾಲಂಕಾರ ಅಂತ ಹೇಳ್ತಾರೆ. ಮತ್ತು ಸಮಾನ ಧರ್ಮ ಕೂಡ ಅದರಲ್ಲಿ ಇರಬೇಕು. ಇನ್ನು ಪೂರ್ಣೋಪಮಾಲಂಕಾರ ಎಂದರೇನು ವಿವರಣೆ ನೀಡಿರಿ ಅಂತ ಹೇಳಿದ್ದಾರೆ. ಯಾವ ಉಪಮಾಲಂಕಾರದಲ್ಲಿ ನಾಲ್ಕು ಇರ್ತವೆ, ಅಂದರೆ ಉಪಮೇಯ, ಉಪಮಾನ, ಉಪಮಾವಾಚಕ ಮತ್ತು ಸಮಾನ ಧರ್ಮ, ಈ ನಾಲ್ಕು ಇರ್ತವೆ, ಅದಕ್ಕೆ ಪೂರ್ಣ ಉಪಮಾಲಂಕಾರ ಅಂತ ಹೇಳ್ತಾರೆ. ಈಗ ನಾನು ಈ ಮೇಲಿನ ಪ್ರಶ್ನೆಗಳಿಗೆ ಒಂದು ಉದಾಹರಣೆ ಇಲ್ಲಿ ಕೊಡ್ತಾ ಇದ್ದೇನೆ. ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು.
ನೋಡಿ, ಮನೋರಮೆಯ ಹಣೆ ಅಂತಕ್ಕಂಥದ್ದು ಉಪಮೇಯ, ಅಂದ್ರೆ ಅಲಂಕರಿಸಿಕೊಳ್ಳತಕ್ಕಂತಹದ್ದು, ಶೃಂಗಾರಗೊಳ್ಳತಕ್ಕಂತಹದ್ದು, ಅಲಂಕಾರಕ್ಕೆ ಒಳಪಡ್ತಕ್ಕಂತಹದ್ದು ಉಪಮೇಯ. ಉಪಮಾನ ಅಂದರೆ ಹೋಲಿಸುವುದು. ಇದು ಹೋಲಿಕೆಗೆ ಒಳಗಾಗುವುದು ಉಪಮೇಯವಾದರೆ ಹೋಲಿಸುವುದಕ್ಕೆ ಉಪಮಾನ ಅಂತಾರೆ. ಅಂದರೆ ಯಾವುದರ ಜೊತೆಗೆ ಹೋಲಿಸ್ತಾ ಇದ್ದೇವೆ? ಬಾಲಚಂದ್ರನ ಜೊತೆಗೆ ಹೋಲಿಸ್ತಾ ಇದ್ದೇವೆ. ನೋಡ್ತಾ ಹೋಗ್ರಿ ನೀವು ಇದನ್ನು, ತಾವು ದಯವಿಟ್ಟು ನೋಡ್ಬೇಕಿಲ್ಲಿ. ಅಂದರೆ ಮನೋರಮೆಯ ಹಣೆ ಉಪಮೇಯ ಆದರೆ ಬಾಲಚಂದ್ರ ಅನ್ನೋದು ಉಪಮಾನ. ಅಂತೆ ಇದಕ್ಕೆ ಉಪಮಾವಾಚಕ ಅಂಥೇಳಿ ಹೇಳ್ತಾರೆ. ಅಂತೆ ಮನೋರಮೆ ಹಣೆ ಬಾಲಚಂದ್ರನಂತೆ, ಅಂತೆ ಅದು ಉಪಮಾವಾಚಕ. ಇನ್ನು ಎರಡಕ್ಕೂ ಸಮಾನವಾಗಿ ಹೇಳ್ತಕ್ಕಂತಹದ್ದು ಆಕರ್ಷಣೀಯವಾಗಿತ್ತು. ಇಲ್ಲಿ ಎರಡೂ ಆಕರ್ಷಣೀಯವೇ, ಬಾಲಚಂದ್ರ ಮತ್ತು ಮನೋರಮೆಯ ಹಣೆ ಸಮಾನವಾಗಿ ಆಕರ್ಷಕವಾಗಿವೆ. ಆದ್ದರಿಂದ ಸಮಾನ ಧರ್ಮ ಅಂತ ಹೇಳ್ತಾರೆ. ಉಪಮೇಯ, ಉಪಮಾನ, ಉಪಮಾವಾಚಕ ಮತ್ತು ಸಮಾನ ಧರ್ಮ ಅಂತಕ್ಕಂಥದ್ದು ನಾವು ತಿಳಿದುಕೊಂಡಿದ್ದೇವೆ. ಇನ್ನು ಕೊಟ್ಟಿರುವ ವಾಕ್ಯದಲ್ಲಿ ಅಲಂಕಾರ ಹೆಸರಿಸಿ ಸಮನ್ವಯಿಸಿ ಅಂತಕ್ಕಂಥ, ಸಮನ್ವಯಿಸುವುದು ಅಂದ್ರೆ ಅವುಗಳನ್ನು ಹೇಳುವುದು. ಅದೇ ಇಲ್ಲೇ ಇದೆ, ಮನೋರಮೆಯ ಮುಖ ಕಮಲದಂತೆ ಅರಳಿತು ಅಂತಕ್ಕಂಥದ್ದು ಇದೆ ಇಲ್ಲಿ. ಮತ್ತೆ ನಾವು ನೋಡ್ತಾ ಇದ್ದೇವೆ ಉಪಮೇಯ ಮನೋರಮೆಯ ಮುಖ, ಅಲ್ಲಿ ಹಣೆ ಇತ್ತಲ್ಲ, ಇಲ್ಲಿ ಮುಖ, ಉಪಮಾನ ಕಮಲ, ಮತ್ತೆ ಉಪಮಾವಾಚಕ ಅಂತೆ ಅರಳಿತು, ಇದು ಸಮಾನ ಧರ್ಮ. ಹೀಗಾಗಿ ಇದರ ಒಂದು ಯಾವ ಅಲಂಕಾರ ಇದೆ ಅಂತಂದ್ರೆ ಉಪಮಾ ಅಲಂಕಾರ ಇದೆ. ಸಮನ್ವಯ, ಸಮನ್ವಯಿಸಿರಿ ಅಂತಕ್ಕಂಥದ್ದು ಇದೆಯಲ್ಲ ಪ್ರಶ್ನೆಯಲ್ಲಿ, ಸಮನ್ವಯಿಸಿರಿ ಅಂತಕ್ಕಂಥದ್ದು ಇದೆಯಲ್ಲ, ಏನಿದೆ ಸಮನ್ವಯ ಅಂತಂದ್ರೆ ಏನು ಮಾಡಬೇಕು ನಾವು ಅಂತಕ್ಕಂಥದ್ದು ಇಲ್ಲಿದೆ ನೋಡ್ರಿ, ಭಾಳ ಚಂದಿದೆ. ಉಪಮೇಯವಾದ ಮನೋರಮೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಹೋಲಿಸಿರುವುದರಿಂದ, ಅಂದರೆ ಎರಡೂ ಸಮಾನವಾಗಿವೆ, ಆದರೆ ಹೋಲಿಕೆ ಇದೆ ಇಲ್ಲಿ, ಹೀಗಾಗಿ ಇದು ಉಪಮಾಲಂಕಾರ ಅಂತ ಅನಿಸ್ತದೆ. ಎರಡನೆಯ ಉದಾಹರಣೆ ನೋಡೋಣ. ಗೀಜಗನ ಗೂಡು ತೂಗು ತೊಟ್ಟಿಲನಂತೆ ತೂಗುತ್ತಿದ್ದವು. ಉಪಮೇಯ ಗೀಜಗನ ಗೂಡು ಅಂತಕ್ಕಂಥದ್ದು ತಿಳಿದುಕೊಳ್ಳ್ರಿ. ಉಪಮಾನ ತೂಗು ತೊಟ್ಟಿಲು, ಉಪಮಾವಾಚಕ ಅಗೇನ್ ಅಂತೆ, ತೂಗುವುದು ಎರಡರಲ್ಲಿಯೂ ಇದೆ.
ಅದಕ್ಕೆ ಸಮಾನ ಧರ್ಮ ತೂಗುವುದು ಅಂತ ಹೇಳ್ತಾರೆ. ಇದು ಉಪಮಾಲಂಕಾರ ಅಂಥೇಳಿ ನೀವು ಬರೆಯಬೇಕು. ಸಮನ್ವಯ ಏನು ಅಂತಂದ್ರೆ ಇಲ್ಲಿ ಉಪಮೇಯವಾಗಿರ್ತಕ್ಕಂಥ ಗೀಜಗನಗೂಡುಗಳು ಉಪಮಾನವಾಗಿರ್ತಕ್ಕಂಥ ತೂಗು ತೊಟ್ಟಿಲುಗಳಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಏನಾಗ್ತದೆ ಅಂತಂದ್ರೆ ಉಪಮಾಲಂಕಾರ ಆಗ್ತದೆ ಅಂತಕ್ಕಂಥದ್ದು ತಾವು ತಿಳಿದುಕೊಂಡಿದ್ದೀರಿ. ಮಕ್ಕಳೇ, ಇದುವರೆಗೆ ನಾನು ನಿಮಗಾಗಿ ಈ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ತಮಗಾಗಿ ಹೇಳಿದ್ದೇನೆ. ಇವುಗಳನ್ನು ತಾವು ಅನೇಕ ಸಲ ಕೇಳಬೇಕು, ಗ್ರಹಿಸಬೇಕು, ಅರ್ಥೈಸಿಕೊಳ್ಳಬೇಕು. ಸಮಯ ಸಿಕ್ಕಾಗ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದಿಡಬೇಕು. ಇದಿಷ್ಟಕ್ಕೆ ಸಾಲುವುದಿಲ್ಲ. ನೀವು ಈ ಪದ್ಯ ಪಾಠದ ವಿಶ್ಲೇಷಣೆ ಏನು ಮಾಡಿದ್ದೇನೆ, ಪದ ಪದ್ಯಾರ್ಥ ಸಾರಾಂಶ ಏನು ಮಾಡಿದ್ದೇನೆ ಅದನ್ನು ಕೂಡ ತಾವು ನೋಡಬೇಕು. ಅಂದ್ರೆ ತಮ್ಮ ಗಮನದಲ್ಲಿ, ತಮ್ಮ ಸ್ಮರಣೆಯಲ್ಲಿಯೂ ಉಳೀತದೆ, ಪರೀಕ್ಷೆಯಲ್ಲಿ ಬಹಳಷ್ಟು ಅನುಕೂಲ ಆಗ್ತದೆ ಅಂತ ಹೇಳ್ತಾ ಮಕ್ಕಳೇ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತಾ ಇಲ್ಲಿಗೆ ನಾನು ನನ್ನ ಪಾಠ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ನೂತನ ಪಾಠದೊಂದಿಗೆ ನಿಮ್ಮನ್ನು ಕಾಣ್ತೀನಿ ಅಂತ ಹೇಳ್ತಾ ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ ಹೇಳುವ ವಿದಾಯ.